Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari.
ಅಂದು ಡಾಕ್ಟರ್ ನವೀನ್ ನರ್ಸಿಂಗ್ ಹೋಮ್ಗೆ ಹೊರಟಾಗ ಬಂದ ಚಾರುಲತಾ, ಅಣ್ಣ ನೀನು ತಪ್ಪು ತಿಳ್ಕೋಬಾರ್ದು, ಸುಮ್ಮನೆ ಮನೆಯಲ್ಲಿ ಕೂಡೋದಂದ್ರೆ ಮಾನಸಿಕವಾಗಿ ಮತ್ತು ಭವಿಷ್ಯದ ದೃಷ್ಟಿಯಿಂದ ಏನೇನು ಒಳ್ಳೇದಲ್ಲ. ಒಳ್ಳೆಯಮ್ಮ ಬರೀ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ನಡೆಸ್ತಾ ಇರೋ ಲೇಡೀಸ್ ಡ್ರೆಸ್ ಶೋರೂಮ್ನಲ್ಲಿ ಅಕೌಂಟ್ ಸೆಕ್ಷನ್ನಲ್ಲಿ ಕೆಲಸ ಮಾಡೋಕೆ ನಿಶ್ಚಯಿಸಿದ್ದೀನಿ. ಸುಮ್ಮನೆ ಅಪ್ಪನ ಮುಂದೆ ಕೂತ್ರೆ ಅವ್ರ ತಲೆನೋವು ಜಾಸ್ತಿ ಆಗತ್ತೆ ಹೇಳಿದಳು ನಿಧಾನವಾಗಿ. ಡಾಕ್ಟರ್ ನವೀನ್ ಶಾಕ್ ಆದ. ಇಷ್ಟು ಬೇಗ ನಿರ್ಧಾರಕ್ಕೆ ಬರುತ್ತಾಳೆಂದು ತಿಳಿದಿರಲಿಲ್ಲ. ಅವನ ಬಾಯಿಂದ ಮಾತು ಹೊರಡುವುದೇ ಕಷ್ಟವಾಯಿತು. ಚಡಪಡಿಸಿದ. Don't be excited. ಆಕೆ ಶೋರೂಮ್ ಇರೋದು ಊರಿನಿಂದ ಇಪ್ಪತ್ತು ಮೈಲಿಗಳ ಆಚೆ ಇರುವ ಮೈಲಾಪುರದ ಬಳಿ. ಸಿಟಿಯಲ್ಲಿ ಒಂದು ಬ್ರಾಂಚ್ ಇರೋದ್ರಿಂದ ಅಲ್ಲಿಗೆ ಬರೋ ಜನ ಕಡಿಮೆನೆ. ಅದು ಎಕ್ಸ್ಕ್ಲೂಸಿವ್ ಲೇಡೀಸ್ ವೇರ್ ಶೋರೂಮ್, ಅದರಿಂದ ಏನೂ ತೊಂದರೆ ಇಲ್ಲ ಎಂದು ಅರ್ಥಗರ್ಭಿತವಾಗಿ ನುಡಿದಳು. ಯಾರಿಗೂ ಹರ್ಟ್ ಮಾಡುವುದು ಅವಳ ಉದ್ದೇಶವಾಗಿರಲಿಲ್ಲ. ಅಪ್ಪನತ್ರ ಹೇಳ್ದ? ಕೇಳಿದ. ಹೇಳ್ಬೇಕು, ಸದ್ಯಕ್ಕೆ ಸಮಯ ನೋಡಿ ಹೇಳ್ಬೇಕು, ಸಾಧ್ಯವಾದ್ರೆ ನೀನೇ ಹೇಳು ಎಂದ ಕೂಡಲೇ ಮೆಟ್ಟಿ ಬಿದ್ದ. ನಾನು ಈಗಾಗಲೇ ಅಪರಾಧಿ ಸ್ಥಾನದಲ್ಲಿದ್ದೀನಿ, ಅಂಥ ಧೈರ್ಯ ನನಗಿಲ್ಲ, ಅಪರಾಧ ಪ್ರಜ್ಞೆಯಿಂದ ನರಳಿದ. ಪ್ಲೀಸ್ ಹಾಗೆಲ್ಲ ಮಾತಾಡಬೇಡ, ನಿನ್ನದೇನು ಅಪರಾಧ ಮಹಾರಾಯ, ನೀರದ ಮುಂದೆ ಹಾಗೆಲ್ಲ ಮಾತಾಡಬೇಡ. ಈಗ ಹೋಗಿ ಬರೋಕೆ ಪರ್ಮಿಷನ್ ಕೊಡು, ನಾನೇ ಅಪ್ಪನಿಗೆ ಹೇಳ್ಕೊತೀನಿ ಎಂದಳು. ತಂದೆಯ ರೂಮಿಗೆ ಹೋದವಳು ಹತ್ತು ನಿಮಿಷದ ನಂತರ ಹೊರಗೆ ಬಂದು ಚಪ್ಪಲಿ ಮೆಟ್ಟಿ, ಬರ್ತೀನಿ ಅಣ್ಣ, ಸಂಜೆ ಮೀಟಾಗೋಣ ಹೊರಟೇ ಬಿಟ್ಟಳು. ಚಾರು ಎಲ್ಲಿಗೆ ಹೋಗಿದ್ದು? ನೀರದ ಕೇಳಿದಾಗ ಮುಖ ತಿರುಗಿಸಿಕೊಂಡು ಸ್ಕೂಟರ್ ಹತ್ತಿದ. ಬಸ್ ಸ್ಟ್ಯಾಂಡ್ ಬಳಿ ಹೋಗುತ್ತಿದ್ದ ತಂಗಿಯ ಪಕ್ಕ ಸ್ಕೂಟರ್ ನಿಲ್ಲಿಸಿ, ಪ್ಲೀಸ್ ಇನ್ನಷ್ಟು ಯೋಚಿಸು, ಮುಂದೆ ಇದೊಂದು ದೊಡ್ಡ ತಪ್ಪಾಗ್ಬೋದು, ಒಂದ್ಸಲ ಮೂರ್ತಿ ಹತ್ರ ಮಾತಾಡ್ಬೇಕಿತ್ತು ಹೇಳಿದ. ಅಣ್ಣನ ಕಡೆ ನೇರವಾಗಿ ನೋಡಿ, ಆಯ್ತು ನಿನ್ನಿಷ್ಟ ಎಂದಿದ್ದಾರೆ, ಅನಗತ್ಯವಾಗಿ ಬೇರೆಯವರಿಗೆ ನಾವು ತಲೆನೋವಾಗಬಾರ್ದು, ಅದೆಲ್ಲ ಬೇಡ ಸ್ಪಷ್ಟಪಡಿಸಿದಳು. ನಾನು ಡ್ರಾಪ್ ಮಾಡ್ತೀನಿ ಎಂದ ಮೆಲ್ಲಗೆ. ಬೇಡ, ಬಸ್ಸಿದೆ, ಸುಮ್ಮನೆ ಯಾಕೆ ನಿನ್ನ ವೇಳೆ ಹಾಳು ಮಾಡ್ಕೋತೀಯಾ mister Naveen Kumar, don't worry, ತಾವು ಹೋಗಿ ಬರ್ಬೋದು ನಾಟಕೀಯವಾಗಿ ನಗುತ್ತಾ ನುಡಿದಳು. ಅರೆ ಮನಸ್ಸಿನಿಂದಲೇ ಹಿಂದಿರುಗಿದ ಡಾಕ್ಟರ್ ನವೀನ್. ಅವನಿಗೆ ಎದೆ ಭಾರವಾಗಿ ದುಃಖ ಒತ್ತರಿಸಿಕೊಂಡು ಬರುತ್ತಿತ್ತು. ತನಗೇಕೆ ಬೇಕಿತ್ತು ಈ ಅಮರ ಪ್ರೇಮಿಯ ಪಟ್ಟ? ಒಡ ಹುಟ್ಟಿದ ತಂಗಿಯ ಬಾಳ್ಗಿಂತ ನೀರದ ಮುಖ್ಯವಾದಳೆ. ರೂಮಿಗೆ ಹೋದವನೇ ಬಾಗಿಲು ಹಾಕಿಕೊಂಡು ಕೂತ. ಮನಪೂರ್ವಕವಾಗಿ ಬಿಕ್ಕಿ ಬಿಕ್ಕಿ ಹತ್ತ, ಎದೆಯ ಭಾರ ಕಮ್ಮಿಯಾಗುವವರೆಗೆ. ಹೊರಗೆ ನಿಂತ ನೀರದ ವಿಗ್ರಹವಾದಳು. ಪ್ರಾರಂಭದಲ್ಲೇ ಅಪಸ್ವರ. ಅವಳಿಗೆ ದಿಕ್ಕು ತೋಚದಂತಾಯಿತು. ಪೂಜಾ ಅವಳಿಗಿಂತ ಚೆನ್ನಾಗಿದ್ದಳು, ಹೆಚ್ಚು ಓದಿದವಳು, ಚೆನ್ನಾಗಿದ್ದ ಕುಟುಂಬದ ಮಗಳು, ವರದಕ್ಷಿಣೆ ವರೋಪಚಾರ ಕೊಡಬಲ್ಲವರಾಗಿದ್ರು.
ಜೊತೆ ತಂಗಿಯ ನಾದಿನಿ. ಇದೆಲ್ಲ ಬಿಟ್ಟು ಡಾಕ್ಟರ್ ನವೀನ್ ಅವಳನ್ನ ಮದುವೆಯಾಗಿದ್ದ. ಡಾಕ್ಟರ್ ನವೀನ್ ತಾನೇ ಸಮಾಧಾನವಾಗಿ ಹೊರಗೆ ಬಂದಾಗ ನೀರದ ಗೊಂಬೆಯಂತೆ ನಿಂತಿದ್ದಳು. ಒಂದು ಕಪ್ ಕಾಫಿ ಮಾಡ್ಕೊಂಬಾ, ಅಡಿಗೆ ಬಿಸಿ ಇರುವಾಗಲೇ ಅಪ್ಪನಿಗೆ ಬಡಿಸು ಎಂದು ಬಾತ್ರೂಮ್ಗೆ ಹೋಗಿ ಮುಖ ತೊಳೆದು ಬಂದ. ಕಾಫಿ ಹಿಡಿದು ಬಂದ ನೀರದ ತಟ್ಟೆ ಹಾಕಿದೆ ಅಂದಾಗ ದುರುಗುಟ್ಟಿಕೊಂಡು ಅವಳತ್ತ ನೋಡಿ, ಬೇಡ, ಬರೀ ಕಾಫಿ ಸಾಕು, ಎದ್ರು ಮನೆ ಅಮ್ಮನ ಮನೆ ಅಂತ ಹೋಗಿ ಕುತ್ಕೋಬೇಡ, ಅಪ್ಪನ್ಗೆ ಹುಷಾರಿಲ್ಲ, ಇಲ್ಲೇ ಇದ್ದು ನೋಡ್ಕೋ ಬಿರುಗಾಳಿಯಂತೆ ನುಡಿದು ಶೂ ತೊಟ್ಟು ಹೊರಟೆ ಹೋದ. ಕನಿಷ್ಠ ಕಾಫಿ ಕುಡಿಯುವ ಮನಸ್ಸು ಕೂಡ ಮಾಡಲಿಲ್ಲ. ಚಾರುಲತಾ ಐದರ ಸುಮಾರಿಗೆ ಹಿಂದಿರುಗಿದಾಗ ನೀರದ ಮಂಕಾಗಿ ಕೂತಿದ್ಲು. ಮುಖ ತೊಳೆದು ಬರುವವರೆಗೆ ಚಾರುಲತಾ ಏನೂ ಕೇಳಲಿಲ್ಲ. ಏನ್ ತಗೋತೀರಾ? ನೀರದ ಕೇಳಿದ್ಲು. ಅಪ್ಪ ಹೇಗಿದ್ದಾರೆ? ನಾನೇ ಕಾಫಿ ಮಾಡ್ಕೊಂಡು ಬರ್ತೀನಿ. ಅಡುಗೆ ಮನೆಗೆ ಹೋದ್ಲು. ಅಲ್ಲಿ ಪುಟ್ಟ ಕ್ಯಾಂಟೀನ್ ವ್ಯವಸ್ಥೆ ಇದ್ದಿದ್ರಿಂದ ಮಧ್ಯಾಹ್ನದ ಉಪಹಾರವಾಗಿತ್ತು. ದೊಡ್ಡ ಅಧಿಕಾರಿಯಿಂದ ಹಿಡಿದು ಪಾತ್ರೆ ತೊಳೆಯುವವರೆಗೂ ಎಲ್ಲ ಮಹಿಳೆಯರೇ. ಪ್ರತಿಯೊಂದು ಸೆಕ್ಷನ್ನಲ್ಲಿಯೂ ಅವರೇ ಕೆಲಸ ಮಾಡುತ್ತಿದ್ರು. ಒಂದು ರೀತಿಯ ರಿಲ್ಯಾಕ್ಸ್. ಮೂರು ಕಪ್ ಕಾಫಿ ಮಾಡಿಕೊಂಡು ಬಂದು ನೀರದಾಗೆ ಒಂದು ಕಪ್ ಕೊಟ್ಟು ತಂದೆ ರೂಮಿಗೆ ಹೋದ್ಲು. ಅವರು ಯಾವುದೋ ಹಳೆಯ ಕಡತಗಳನ್ನ ಮುಂದೆ ಹಾಕಿಕೊಂಡು ಕೂತಿದ್ದವರು ತಲೆ ಎತ್ತಿ, ಈಗ ಬಂದ್ಯಾ? ತೀರಾ ಬೇಸರವಾಯಿತು. ಇದನ್ನೆಲ್ಲ ತೆಗೆದುಕೊಂಡೋಗಿ ಕೂತೆ. ಇವನ್ನೆಲ್ಲ ಜೋಪಾನ ಮಾಡಿಕೊಂಡಿಟ್ಟಿದ್ಲು. ಎಲ್ಲ ಅವಳ ಆಸ್ತಿನೇ. ಅವಳು ಎತ್ತಿಟ್ಟ ಸಣ್ಣ ಪುಟ್ಟ ಸಾಮಾನುಗಳೆಲ್ಲ ಇದೆ, ಆದರೆ ಅವಳೇ ಇಲ್ಲ. ಇದೆಂಥ ವಿಪರ್ಯಾಸ ನೋಡು. ವಿಷಾದದ ನುಡಿಗಳನ್ನಾಡಿದ್ರು. ಅವರ ಎದುರಿನಲ್ಲಿಯೇ ಕೂತು ಕಾಫಿ ಕಪ್ ಕೊಟ್ಟು ಕುತೂಹಲದಿಂದ ಅವನ್ನೆಲ್ಲ ಕೆದಕಿದ್ಲು. ಮದುವೆಯಾದ ಹೊಸದ್ರಲ್ಲಿ ಆಮೇಲೆ ಅವಳಮ್ಮ ಅವರಿಗೆ ಬರೆದ ಹಳೆಯ ಇನ್ಲ್ಯಾಂಡ್ ಲೆಟರ್ಸ್ಗಳು, ಕವರ್ಗಳು ಮತ್ತು ವಾಸುದೇವಯ್ಯ ಬರೆದ ಪತ್ರಗಳು ಕೂಡ ಇತ್ತು. ಬ್ಲ್ಯಾಕ್ ಆ್ಯಂಡ್ ವೈಟ್ ಜಮಾನದ ಕೆಲವು ಫೋಟೋಗಳಿತ್ತು ಕವರ್ನಲ್ಲಿ, ಹಳೆಯ ನೆನಪುಗಳನ್ನು ಮರುಕಳಿಸುವಂತೆ. ಕಾಫಿ ಕುಡಿದಿಟ್ಟ ಚಾರುಲತಾ ಅವನ್ನೆಲ್ಲ ಎತ್ತಿಟ್ಟು, ಸ್ವಲ್ಪ ರೂಮಿನಿಂದ ಹೊರಗೆ ಬನ್ನಿಯಪ್ಪ, ಆರಾಮಾಗಿ ನೀರದ ಜೊತೆ ಕೇರಂ ಆಡ್ಬೋದಲ್ಲ, ಹೇಗೂ ಸಂಜೆ ಮಾವ ಸೊಸೆ ಸುತ್ತಾಡ್ಕೊಂಡು ಒಂದಿಷ್ಟು ತರಕಾರಿ ತನ್ನಿ, ಬಲವಂತದಿಂದ ಹೊರಗೆ ಎಬ್ಬಿಸಿಕೊಂಡು ಬಂದಳು. ಅಂದು ಪ್ರಯಾಸದಿಂದ ಅವರಿಬ್ಬರನ್ನ ಹೊರಡಿಸಿ ಕೂತಳು ಒಂದೆಡೆ. ಹತ್ತು ಸಲ ಮಾಡಿದ ನಂತರ ಮೂರ್ತಿಯನ್ನ ಸಂಪರ್ಕಿಸಲು ಸಾಧ್ಯವಾಗಿದ್ದು. ಫೋನ್ ಇಡ್ಬೇಡಿ, ಒಂದಿಷ್ಟು ಮಾತಾಡೋದಿದೆ ಎಂದಾಗ ಸಿಡುಕಿದ. ನನ್ನ ಟೈಮ್ ಹಾಳು ಮಾಡಬೇಡ, ನಿನ್ನ ಜೀವನ ನಿಂದು, ನನ್ನ ಸಲಹೆ ಸೂಚನೆ ನಿನಗೆ ಬೇಕಿಲ್ಲ. ಮುಖದ ಮೇಲೊಡೆದಂತೆ ಫೋನ್ ಇಟ್ಟಿದ್ದ. ಬೆಳಕಿದೆ ಎಂದುಕೊಂಡವಳನ್ನ ಅವನ ಮಾತುಗಳು ಕತ್ತಲೆಯ ನಡುವೆ ನಿಲ್ಲಿಸಿತು. ಸುಂದರ ದಾಂಪತ್ಯದಲ್ಲಿ ಎಷ್ಟೊಂದು ದೊಡ್ಡ ಬಿರುಕು. ಹಠದಿಂದ ಅವನೊಂದಿಗೆ ವಾಸಿಸಿ ನರಕ ಸದೃಶವಾಗಿ ಬದುಕುವುದಕ್ಕಿಂತ ದೂರವಿದ್ದು ಬಿಡುವುದೇ ಶ್ರೇಯಸ್ಕರವಾಗಿ ಕಂಡಿತ್ತು.
ಅಷ್ಟರಲ್ಲಿ ನೀರದಳ ಅಮ್ಮ ಬಂದು ಕೂತರು ಅವಳ ಮುಂದೆ. ಬೆಳಗ್ನಿಂದ ಕಾಣ್ಲೇ ಇಲ್ಲ ಎಂದರು ಅತ್ತಿತ್ತ ನೋಡಿ. ಇರ್ಲಿಲ್ಲ ಅಷ್ಟೇ ನುಡ್ದಿದ್ದು. ಈಗ ಅವಳಿಗೆ ಮಾತು ಬೇಕಿರ್ಲಿಲ್ಲ. ಅವರಿಗೆ ಅರ್ಥವಾಗಬೇಕಲ್ಲ. ಆಕೆ ಮಾತನಾಡಲೆಂದೇ ಬಂದಿದ್ರು. ಅಪ್ಪ ಮನೆಯಲ್ಲಿದ್ದಾರೆ ಎಂದಳು ಚಾರುಲತಾ. ಆಕೆ ಹೆಚ್ಚು ಕಡಿಮೆ ಮಾತಾಡುವುದು ಬೇಕಿರಲಿಲ್ಲ. ನಿನ್ನ ಕರ್ಕೊಂಡೋಗೋಣ ಅಂತ ಬಂದೆ ಅಂದರು ಆಕೆ. ಅಯ್ಯೋ, ಅದೇನ್ ದೊಡ್ಡ ವಿಷಯ, ನಾನ್ ನಿಮ್ಮ ಮನೆಗೆ ಬರೋಕೆ ಕರಿಬೇಕಾ? ದಿನಕ್ಕೆ ಒಂದೆರಡು ಸಲ ಬರ್ತಾ ಇದ್ದೆ. ಇರಿ, ನೀರದನ ಕರಿತೀನಿ. ಬಿಡಿಸಿಕೊಂಡು ಎದ್ದು ಹೋದ್ಲು. ಅಡಿಗೆ ಮನೆಯಲ್ಲಿದ್ದ ನೀರದನ ಹೊರಗೆ ಕಳಿಸಿ ತಾನು ಅಲ್ಲೇ ಉಳಿದಳು. ಅವರು ಕೇಳೋ ಕೆಲವು ಪ್ರಶ್ನೆಗಳಿಗೆ ಉತ್ತರಿಸಲಾರಳು. ಮದುವೆಯಾದ ಕೆಲವು ದಿನಗಳಾದರೂ ಸಂಭ್ರಮ ಉಳಿಯಬೇಕಿತ್ತು. ಈಗಾಗಲೇ ಕತ್ತಲೆ ಬೆಳಕಿನಾಟ. ಒಂದು ಲೋಟ ಹಾರ್ಲಿಕ್ಸ್ ಬೆರೆಸಿ ಆಕೆಯ ಮುಂದಿಟ್ಟು ಕೈಯೊರೆಸಿಕೊಳ್ಳುತ್ತಾ ರೂಮಿಗೆ ಹೋದ್ಲು. ಸದ್ಯಕ್ಕೆ ತಾತ್ಕಾಲಿಕವಾಗಿ ಒಂದು ಕೆಲಸ ಸಿಕ್ಕಿತು. ಸಮಯ ಕಳೆಯಲು ಮಾತ್ರವಲ್ಲ, ತಿಂಗಳಿಗೊಮ್ಮೆ ಅವಳದೇ ಆದ ಸಂಪಾದನೆ ಕೈ ಸೇರುತ್ತಿತ್ತು. ವಿವಾಹವಾದ ಹೆಣ್ಣು ತವರು ಮನೆಗೆ ಪರಕೀಯಳಾಗಿ ಬಿಡುತ್ತಾಳೆ, ಇದು ಅವಳಿಗೆ ಗೊತ್ತು. ಈಗ ಮೊದಲಿನ ಹಕ್ಕು, ಸ್ವಾತಂತ್ರ್ಯ ಎರಡೂ ಇಲ್ಲ. ಕಣ್ಣಿಂದ ಹರಿದ ಕಂಬನಿಯ ಬಿಂದುಗಳು ಅತ್ತಿತ್ತ ಸರಿದು ಹೋದವು. ಚಾರು, ನಿನ್ ಫ್ರೆಂಡ್ಸ್ ಬಂದಿದ್ದಾರೆ. ನೀರದ ಬಂದು ವಿಷಯ ಮುಟ್ಟಿಸಿದಾಗ ಹೊರಗೆ ಬಂದಳು. ಕಮಲ ಇವಳ ಸಹಪಾಠಿ ಮಾತ್ರವಲ್ಲ, ಮೂರ್ತಿಯ ತಾಯಿಯ ಕಡೆಯ ದೂರದ ಸಂಬಂಧಿ. ಆಗಾಗ ಆ ಮನೆಗೆ ಬಂದು ಹೋಗುವಷ್ಟು ನೆಂಟಸ್ತಿಕೆ ಇತ್ತು. ಕಮಲ, ಬಾ ಬಾ ಎಂದು ರೂಮಿಗೆ ಕರೆದೊಯ್ದು ಕೂಡಿಸಿ, ಅಪ್ರೂಪಕ್ಕೆ ಬಂದಿದ್ಯಾ, ಮದ್ವೆ ಅಂತ ಬಂದೋಳು ಕಣ್ಣಿಗೆ ಕಾಣದೆ ಪರಾರಿಯಾಗ್ಬಿಟ್ಟೆ. ಕಮಲ ಮಾತಾಡದೆ ಅವಳ ಮುಖ ನೋಡಿ ಮೊದಲಿನ ಕಳೆ ಇಲ್ಲವೆಂಬ ನಿರ್ಧಾರಕ್ಕೆ ಬಂದಳು. ಇನ್ನ ಅವಳ ಸಂಸಾರ ನೆಟ್ಟಗಾಗೋಲ್ಲ ಬಿಡು. ಇವಳಾದ್ರೂ ಬುದ್ಧಿವಂತಿಕೆಯಿಂದ ತನ್ನ ಸಂಸಾರನ ಉಳಿಸ್ಕೋಬೇಕಿತ್ತು. ಅಣ್ಣ ಅನ್ಸ್ಕೊಂಡವನ್ಗೆ ಬುದ್ಧಿ ಬೇಡ್ವಾ? ಅವಳಮ್ಮ ಪೂಜಾಳನ್ನ ನೋಡಲು ಹೋಗಿ ಬಂದಾಗಿನಿಂದ ಸಾಕಷ್ಟು ಸಲ ಅಂದಿದ್ರು. ಅದೇನು ಹಾಗೆ ಕೂತೆ? ಎಚ್ಚರಿಸಿದಳು ಚಾರುಲತಾ. ಏನಿಲ್ಲ, ಯಾಕೋ ಬೇಜಾರಾಯ್ತು. ನಾನ್ ಕೇಳಿದ್ದು ಸುಳ್ಳಾಗ್ಲಿ ಅಂತ ದೇವರಲ್ಲಿ ನನ್ನ ಬೇಡಿಕೆ. ಪೂಜಾನ ಈಚೆಗೆ ನೋಡಿದ್ಯಾ? ಹೇಗಿದ್ದೋಳು ಹೇಗಾಗ್ಬಿಟ್ಟಿದ್ದಾಳೆ? ಅವಳ ಮುಖದ ಕಾಂತಿ ಬಣ್ಣ ಎಲ್ಲೋಯ್ತು. ಅವಳು ಉಳಿದುಕೊಂಡಿದ್ದೇ ಹೆಚ್ಚು. ಕಮಲಾಳ ಮಾತಿಗೆ ಪ್ರತಿಕ್ರಿಯಿಸಲು ಅವಳ ಸ್ವರವೇಳಲಿಲ್ಲ. ಸ್ವಲ್ಪ ತುಂಟತನ ಹಠವಿದ್ರೂ ಪೂಜಾ ಅವಳ ಪ್ರೀತಿಯ ನಾದಿನಿಯೇ. ಛೇಡಿಸಿ ಛೇಡಿಸಿ ಗೋಳೈಕೊಳ್ಳುತ್ತಿದ್ದ ಅವಳ ನೆನಪಿನಿಂದ ಅನಿಗಣ್ಣಾದ್ಲು. ಈಗ ಪೂಜಾ ಹೇಗಿದ್ದಾಳೆ ವಿಚಾರಿಸಿದ್ಲು. ಏನೇನು ಚೇತರಿಸಿಕೊಳ್ಳಿಲ್ಲ, ಮುಂಬೈಗೆ ಕರ್ಕೊಂಡೋಗಿದ್ದಾರೆ. ಅಲ್ವೇ, ನಿಮ್ಮ ಅಣ್ಣನ್ಗೆ ಏನಾಗಿತ್ತು? ಪೂಜಾ ಅಷ್ಟು ನಿನ್ನತ್ತಿಗೆ ಚೆನ್ನಾಗಿದ್ಲಾ? ಮದ್ವೆನ ಹಬ್ಬದಂಗೆ ಮಾಡ್ಬಿಟ್ರಲ್ಲ, ಸ್ವಲ್ಪನಾದ್ರೂ ದೂರದೃಷ್ಟಿ ಬೇಡ್ವಾ? ಯುಗಂಧರ್ ಮಾವ ಬಾಡಿಗೆಗೆ ಕೊಟ್ಟಿದ್ದ ಮನೇನ ನರ್ಸಿಂಗ್ ಹೋಮ್ ಮಾಡೋಕೆ ಬಿಡ್ಲಿ ಕೊಡ್ತೀನಿ ಅಂತ ಅಂದ್ರಂತಲ್ಲ. ಇನ್ನು ಸಾಕಷ್ಟು ಕೊಟ್ಟಿರೋರು. ಅದೂ ಅಲ್ಲದೆ ನಿನ್ ಭವಿಷ್ಯದ ದೃಷ್ಟಿಯಲ್ಲಾದ್ರೂ ಪೂಜಾನ ಈ ಮನೆಗೆ ತಂದ್ಕೋಬೇಕಿತ್ತು. ಅವಳು ಸ್ವಲ್ಪ ನಾಲಿಗೆ ಉದ್ದಕ್ಕೆ ಚಾಚಿದ್ಲು. ಮನಸ್ಸಿನಲ್ಲಿದ್ದದನ್ನ ಆಡಿಬಿಡುವಂಥವಳು. ಚಾರುಲತಾ ತಾಳ್ಮೆ ಕಳೆದುಕೊಳ್ಳಲಿಲ್ಲ.
ನವೀನ್ ನೀರದ ಮಧ್ಯೆ love ಅಫೇರ್ಸ್ ಇತ್ತು. ಅವ್ರ ಮನೆಯವರು ನಮ್ಮ ತಾಯಿ ಸತ್ತಾಗ ಸಾಕಷ್ಟು ಮಾಡಿದ್ರು. ಅದೊಂದು ಕೃತಜ್ಞತೆ ಕೂಡ ನಮ್ಮೇಲಿತ್ತು ಸ್ಪಷ್ಟಪಡಿಸಿದಳು. ವ್ಯವಹಾರಿಕವಾಗಿ ಈ ಜನ ಸ್ವಲ್ಪ ಡಲ್ ಎನಿಸಿತು ಕಮಲಾಗೆ. ಅಂತ ಉತ್ತಮ ಸಂಬಂಧ ಸಿಗುವಾಗ ಎದುರು ಮನೆ ಹುಡುಗಿಗಾಗಿ ನೇತು ಬೀಳಬೇಕಿತ್ತೆ. ಚಾರು, ನೀನ್ ಹೇಳೋದು ವ್ಯವಹಾರಿಕವಾಗಿ ಏನೇನೂ ಸರಿಯಿಲ್ಲ. ನಿಮ್ಮಣ್ಣ ಮಾಡಿರೋದು ಬರೀ ಎಂ ಬಿ ಬಿ ಎಸ್. ಇಷ್ಟಕ್ಕೆ ಮುಗಿದ್ರೆ ಏನೇನು ಭವಿಷ್ಯವಿಲ್ಲ. ಇದನ್ನೆಲ್ಲ ಯೋಚಿಸ್ಬೇಕಿತ್ತು. ನಿಮ್ಮಣ್ಣ ಮಜ್ನು ಬಿಡಮ್ಮ. ಈಗ ನಿನ್ ಭವಿಷ್ಯದ ಬಗ್ಗೆ ಏನ್ ಹೇಳ್ತಾನೆ? ಆರಾಮಾಗಿ ಡೈವೋರ್ಸ್ ತಗೋತಾರೆ, ಇನ್ನೊಂದು ಹೆಣ್ಣನ್ನ ತಂದ್ಕೋತಾರೆ. ನಿನ್ ತಲೆ ಮೇಲೆ ನೀನ್ ಕಲ್ಲೆತ್ತಾಕೊಂಡೆ. ಸ್ವಲ್ಪ ಉದ್ವೇಗದಿಂದ ಕಮಲ ನೋಡಿದಾಗ ಆರಾಮಾಗಿ ನಕ್ಕು ಬಿಟ್ಟಳು ಚಾರುಲತಾ. ಅವರಾಗಿ ಕಲ್ಲೆತ್ಕೊಂಡು ಅವ್ರ ತಲೆ ಮೇಲೆ ಹಾಕಿಕೊಳ್ಳೋದು ಕಷ್ಟ, ಬೇಕಾದ್ರೆ ಕಾಲ್ ಮೇಲೆ ಹಾಕ್ಕೋಬೋದು. ನೀನ್ ಚಿಂತಿಸೋ ರೀತಿನಲ್ಲಿ ನಾನು ಚಿಂತಿಸ್ಲಿಲ್ಲ, ಅದಕ್ಕಾಗಿ ಖಂಡಿತ ಪಶ್ಚಾತ್ತಾಪವಿಲ್ಲ. ಒಂದಿಷ್ಟು ಸಮಸ್ಯೆಗಳು ಕಮ್ಮಿ ಆಯ್ತು ಅಷ್ಟೆ. ಏನಾದ್ರೂ ತರ್ತೀನಿ, ಕುತ್ಕೊಂಡಿರು. ಮೇಲೆದ್ದು ಹೋದಳು. ಮುಂದುವರೆಯುವುದು.